ಹಲೋ ಗೆಳೆಯರೇ, welcome to Karnataka Job News YouTube channel. ವೀಕ್ಷಕರೇ, ರಾಜ್ಯ ಸರ್ಕಾರದಿಂದ ಒಂದು ಶಾಕಿಂಗ್ ಸುದ್ದಿ ಇರುತ್ತೆ ಮತ್ತು ಕೆಲವರಿಗೆ ಇದು ಖುಷಿ ಸುದ್ದಿ ಕೂಡ ಆಗುತ್ತೆ. ಸೊ ಹೆಚ್ಚು ಕಡಿಮೆ ಎಂಬತ್ತು ಸಾವಿರ ಹುದ್ದೆಗಳ ನೇಮಕಾತಿಯನ್ನು ರದ್ದು ಮಾಡಬಹುದು ಅಂತೇಳಿ ಈಗಾಗಲೇ ಅರ್ಜಿಗಳನ್ನು ಆಹ್ವಾನಿಸಿರುವ ಆಹ್ವಾನಿಸಿರುವಂತಹ ಹುದ್ದೆಗಳು ಇವೆಲ್ಲ ಕೂಡ. ಸೊ ಯಾ ವಿವಿಧ ಪ್ರಾಧಿಕಾರಗಳಿಂದ, ನೇಮಕಾತಿ ಪ್ರಾಧಿಕಾರಗಳಿಂದ, ಅಂದರೆ K P S C, K E A ಮತ್ತು ಇನ್ನಿತರ ಇಲಾಖೆಗಳಿಂದ ವಿವಿಧ ಹುದ್ದೆಗಳಿಗೆ ಅರ್ಜಿಗಳನ್ನು ಕರೆಯಲಾಗಿತ್ತು. ಸೊ ಇದೇ ಸಂದರ್ಭದಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ಈ ನೇಮಕಾತಿಗೆ ತಡೆಯನ್ನು ನೀಡಲಾಯಿತು. ಸೊ ಆ ಒಂದು ತಡೆಗೆ ತಡೆ ನೀಡಲಾದಂಥ ಎಲ್ಲ ನೇಮಕಾತಿಗಳನ್ನು ಮತ್ತೊಮ್ಮೆ ಅರ್ಜಿ ಆಹ್ವಾನಿಸುವ ಅಥವಾ ರದ್ದುಪಡಿಸಿ ಮತ್ತೊಮ್ಮೆ ಹೊಸ ಅಧಿಸೂಚನೆಯನ್ನು ಹೊರಡಿಸುವಂಥ ಅನಿವಾರ್ಯತೆ ಸೃಷ್ಟಿಯಾಗಿರುತ್ತೆ. ಸೊ ಅದರ ಕುರಿತಂತೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಸೊ ಗೆಳೆಯರೇ, ಇವತ್ತು ಒಂದು ಪತ್ರಿಕೆಯಲ್ಲಿ ಎಂಬತ್ತು ಸಾವಿರ ಹುದ್ದೆ ನೇಮಕ ಅಧಿಸೂಚನೆಯೇ ರದ್ದು ಅನ್ನುವಂಥ ಒಂದು ಸುದ್ದಿ ಹರಿದಾಡ್ತಾ ಇದೆ. ಸೊ ಇದು ನಿಜ ಆಗುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಆ, ಸರ್ಕಾರದ ವಿವಿಧ ಇಲಾಖೆಗಳ ನೇಮಕಾತಿ ಪ್ರಕ್ರಿಯೆಯನ್ನು ಎಸ್ ಸಿ ಅಂದರೆ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ರೋಸ್ಟರ್ ಅನ್ವಯ ಆ, ಮರುಪರಿಶೀಲನೆ ಮಾಡಬೇಕು ಮತ್ತು ಒಳ ಮೀಸಲಾತಿಯನ್ನು ಕಲ್ಪಿಸಿ ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಕಮಿಟಿ ಕಮಿಟಿಯನ್ನು ಎಸ್ಟಾಬ್ಲಿಷ್ ಮಾಡಲಾಯಿತು. ಸೊ ಅದು ಸುಮಾರು ತಿಂಗಳುಗಳ ಕಾಲ ಕಾಲ ಅಧ್ಯಯನವನ್ನು ಮಾಡಿ ಒಂದು ವರದಿಯನ್ನು ಕೊಡ್ತು. ವರದಿಯ ಪ್ರಕಾರ ಎಸ್ ಸಿ ಅಂದರೆ ಪರಿಶಿಷ್ಟ ಜಾತಿಯ ಆ, ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಎಲ್ಲ ಜಾತಿಗಳನ್ನು ಮೂರು ಭಾಗಗಳಾಗಿ ಹಂಚಿಕೆಯನ್ನು ಮಾಡಿ ಮೀಸಲಾತಿಯನ್ನು ಕೂಡ ನೀಡಲಾಯಿತು. ಸೊ ಈಗ ಅದೇ ಪ್ರಕಾರವಾಗಿ ಮತ್ತೆ ರೋಸ್ಟರ್ನ ಮರು ಹಂಚಿಕೆ ಮಾಡಬೇಕಾಗಿರುವ ಕಾರಣಕ್ಕೋಸ್ಕರ ಈಗಾಗಲೇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮತ್ತು ಕರ್ನಾಟಕ ಲೋಕಸೇವಾ ಆಯೋಗ ವಿವಿಧ ಇಲಾಖೆಗಳಲ್ಲಿನ ಆ, ಅಧಿಸೂಚನೆಗಳನ್ನು ರದ್ದು ಮಾಡಿ ಮತ್ತೊಮ್ಮೆ ಒದ ಹೊಸ ಅಧಿಸೂಚನೆಯನ್ನು ಹೊರಡಿಸುವಂಥ ಅಥವಾ ಹೊರಡಿಸುವ ಸಾಧ್ಯತೆಗಳು ಇರುತ್ತವೆ. ಸೊ ಈ ಒಂದು ಒಳ ಮೀಸಲಾತಿಯ ಇಶ್ಯೂ ಪ್ರಾರಂಭವಾಗಿದ್ದರಿಂದ ಪೊಲೀಸ್, ಶಿಕ್ಷಣ, ಕೃಷಿ, ಪಶುಸಂಗೋಪನೆ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್ ಸೇರಿದಂತೆ ವಿವಿಧ ಇತರೆ ಇಲಾಖೆಗಳಲ್ಲಿನ ಅಂದಾಜು ಎಂಬತ್ತು ಸಾವಿರ ಹುದ್ದೆಗಳಿಗೆ ಈಗಾಗಲೇ ಹೊರಡಿಸಿದ್ದ ಅಧಿಸೂಚನೆ ರದ್ದಾಗಲಿದೆ. ಈಗಾಗಲೇ ಯಾವ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿ ಇನ್ನು ಪರೀಕ್ಷೆಯನ್ನು ನಡೆಸಿಲ್ವೋ ಅಂಥ ಹುದ್ದೆಗಳು ಮಾತ್ರ ರದ್ದಾಗುತ್ತೆ. ಒಂದು ವೇಳೆ ಪರೀಕ್ಷೆಯನ್ನು ನಡೆಸಿ ಅದರ ಪ್ರಕ್ರಿಯೆಗಳು ಮುಂದುವರೆದಿದ್ದರೆ ಅಂಥ ಹುದ್ದೆಗಳಿಗೆ ಇದು ಅಪ್ಲಿಕೇಬಲ್ ಆಗೋದಿಲ್ಲ. ಸೊ ಯಾವುದು ಇನ್ನೂ ಪರೀಕ್ಷೆ ನಡೆದಿಲ್ವೋ ಅಥವಾ ಪರೀಕ್ಷೆಯ ಹಂತಕ್ಕೆ ಬಂದಿದ್ದರೂ ಕೂಡ, ಸೊ ಅಂತಹ ಒಂದು ಹುದ್ದೆಗಳಿಗೆ ಈ ಮರು ಅಧಿಸೂಚನೆ ಅನ್ವಯ ಆಗುತ್ತೆ. ಸೊ ಈಗಾಗಲೇ ನೀವು ನಿಮಗೆ ಗೊತ್ತಿರುವಂತೆ ಸರ್ಕಾರ ಪರಿಶಿಷ್ಟರ ಒಟ್ಟು ನೂರ ಒಂದು ಜಾತಿಗಳನ್ನು ಮೂರು ಗುಂಪುಗಳಲ್ಲಿ ವಿಂಗಡಿಸಲಾಗಿರುತ್ತೆ. ಅದರಲ್ಲಿ ಶೇಕಡ ತಲಾ ಆರು ಪರ್ಸೆಂಟ್, ತಲಾ ಆರು ಪರ್ಸೆಂಟ್ ಮತ್ತು ತಲಾ ಐದು ಪರ್ಸೆಂಟ್ನಂತೆ ಒಟ್ಟು ಹದಿನೇಳು ಪರ್ಸೆಂಟ್ನಷ್ಟು ಮೀಸಲಾತಿಯನ್ನು ಪರಿಶಿಷ್ಟ ಜಾತಿಯ ನೂರ ಒಂದು ಜಾತಿಗಳಿಗೆ ನೀಡಲಾಗಿರುತ್ತೆ. ಸೊ ಇದಕ್ಕೆ ಪೂರಕವಾಗಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆಯಿಂದ ಮತ್ತೊಮ್ಮೆ ರೋಸ್ಟರ್ ಬಿಂದುಗಳನ್ನು ನಿಗದಿಪಡಿಸಬೇಕಾಗುತ್ತೆ. ಆಗ ಈಗಾಗಲೇ ರೋಸ್ಟರ್ ಬಿಂದುಗಳನ್ನು ನಿಗದಿಪಡಿಸಿ ಆದೇಶವನ್ನು ಹೊರಡಿಸಲಾಗಿರುತ್ತೆ. ಇದರಂತೆ ಎಲ್ಲ ಇಲಾಖೆಗಳು ಕೂಡ ಅನುಮೋದಿತ ಹುದ್ದೆಗಳಿಗೆ ಮೀಸಲು ರೋಸ್ಟರ್ ಬಿಂದುಗಳನ್ನು ಅನ್ವಯಿಸಿ ನಂತರ ಹೊಸ ಅಧಿಸೂಚನೆಯನ್ನು ಹೊರಡಿಸಬೇಕಾಗುತ್ತೆ. ಗೆಳೆಯರೆ, ಇದಕ್ಕೆ ಹೊಸ ಅಧಿಸೂಚನೆ ಯಾಕೆ ಅಂತಂದರೆ, ಒಂದು ವೇಳೆ ಹುದ್ದೆಯನ್ನು ಸೇರ್ಪಡೆ ಮಾಡೋದಿತ್ತು ಅಂದರೆ, ವಿದ್ಯಾರ್ಹತೆಯಲ್ಲಿ ಏನಾದರೂ ಸೇರ್ಪಡೆ ಮಾಡುವುದಿತ್ತು ಅಂತಂದರೆ, ಏನಾದರೂ ತಿದ್ದುಪಡಿ ಇತ್ತು ಅಂದರೆ, ಸೊ ಮತ್ತೊಂದು ತಿದ್ದುಪಡಿ ಅಧಿಸೂಚನೆಯನ್ನು ಹೊರಡಿಸಬೇಕಾಗುತ್ತೆ. ಇಲ್ಲಿ ರೋಸ್ಟರ್ ಅನ್ನೇ ಮರು ನಿಗದಿಪಡಿಸುವ ಅನಿವಾರ್ಯತೆ ಉಂಟಾಗಿರೋದ್ರಿಂದ, ಸೊ ಮತ್ತು ಗರಿಷ್ಠ ವಯೋಮಿತಿಯಲ್ಲಿ ಮತ್ತಷ್ಟು ಸಡಿಲಿಕೆಯನ್ನು ಮಾಡುವ ಅವಕಾಶ ಇರೋದ್ರಿಂದ, ಯಾಕೆಂದರೆ ಸರ್ಕಾರ ಇತ್ತೀಚೆಗೆ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಿರುವಂಥ ನಿರ್ಣಯದಂತೆ ಒಂದು ಬಾರಿಗೆ ಅಪ್ಲಿಕೇಬಲ್ ಆಗುವಂತೆ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆಯನ್ನು ಕೊಡಲಾಗುತ್ತೆ ಅಂತ ಹೇಳಲಾಗಿದೆ. ಸೊ ಹಾಗಾಗಿ ಮರು ಅಧಿಸೂಚನೆ ಹೊರಡಿಸಬೇಕಾಗುತ್ತೆ. ಈ ನಿರ್ಧಾರ ಯಾಕೆ ಅಂತಂದರೆ, ಎಸ್ ಸಿ ಮೀಸಲು ವರ್ಗೀಕರಣ ಅಧಿಕಾರವು ರಾಜ್ಯ ಸರ್ಕಾರಗಳಿಗೆ ಇದೆ ಅಂತೇಳಿ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ಒಂದನೇ ತಾರೀಕು ಮಹತ್ವದ ತೀರ್ಪನ್ನು ಕೊಡುತ್ತೆ. ಸೊ ಹೀಗಾಗಿ ಇದರ ಪ್ರಕಾರವಾಗಿ ಮೀಸಲು ಉಪವರ್ಗೀಕರಣವನ್ನು ಮಾಡಬೇಕಾಗತ್ತೆ. ಸೊ ಸುಪ್ರೀಂ ನಿರ್ದೇಶನದ ಅನ್ವಯ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಒಂದು ಆಯೋಗವನ್ನು ರಚನೆ ಮಾಡ್ತು. ಅದರಿಂದ ವರದಿಯನ್ನು ಕೂಡ ತರಿಸ್ಕೊಳ್ತು. ವರದಿಯ ಅನುಸಾರ ಶಿಫಾರಸುಗಳಲ್ಲಿ ಕೆಲವು ಮಾರ್ಪಾಟುಗಳನ್ನು ಮಾಡಿ ಅಂಗೀಕರಿಸಿ ಒಳ ಮೀಸಲಾತಿ ಕಲ್ಪಿಸಲಾಗಿರುತ್ತೆ. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಸಚಿವ ಸಂಪುಟ ಒಂದು ನಿರ್ಣಯವನ್ನು ತೆಗೆದುಕೊಳ್ತು. ಎಲ್ಲ ನೇಮಕಾತಿಗಳು ಮತ್ತು ಬಡ್ತಿಯನ್ನು ತಾತ್ಕಾಲಿಕವಾಗಿ, ಅಂದರೆ ಒಳ ಮೀಸಲಾತಿ ಅಂತಿಮ ರೂಪರೇಷು ರಚನೆ ಆಗುವವರೆಗೂ ಕೂಡ ನಿರ್ಬಂಧವನ್ನು ಮಾಡ್ತು. ಹಾಗಾಗಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕಿಂತ ಮುಂಚೆ ಯಾವ ನೇಮಕಾತಿ ಅಧಿಸೂಚನೆಗಳನ್ನು ಹೊರಡಿಸಲಾಗಿತ್ತೋ ಅದಕ್ಕೆ ಅನ್ವಯ ಆಗೋದಿಲ್ಲ. ಒಂದು ವೇಳೆ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಂತರ ಈ ಒಂದು ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು ಅಂತಂದರೆ ಅಂತಹ ನೇಮಕಾತಿಗಳಿಗೆ ಮಾತ್ರ ಈಗ ಮತ್ತೊಮ್ಮೆ ಮರು ಅಧಿಸೂಚನೆಯನ್ನು ಹೊರಡಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರುತ್ತೆ. ಸೊ ಇಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಹಲವಾರು ಪ್ರಶ್ನೆಗಳಿದೆ. ಅದಕ್ಕೆ ರಾಜ್ಯ ಸರ್ಕಾರ ಅಲ್ಲಿನ ಜನರಿಗೆ ಮನವರಿಕೆಯನ್ನು ಮಾಡಿಕೊಡ್ಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಹದಿನೇಳು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಲಾಗಿರುತ್ತೆ. ಈ ಮುಂಚೆ ಹದಿನೈದು ಪರ್ಸೆಂಟ್ ಇತ್ತು. ಆ ಹದಿನೇಳು ಪರ್ಸೆಂಟನ್ನು ಎ ಬಿ ಸಿ ಅಂತೇಳಿ ಮೂರು ಭಾಗಗಳಾಗಿ ಮೂರು ಭಾಗಗಳಿಗೂ ಕೂಡ ಮೀಸಲಾತಿ ಪ್ರಮಾಣವನ್ನು ನಿಗದಿಪಡಿಸಲಾಗಿದೆ. ಸೊ ಹೀಗಾಗಿ ಈ ರೋಸ್ಟರ್ ಪ್ರಕಾರ ಮತ್ತೊಮ್ಮೆ ಅಧಿಸೂಚನೆಯನ್ನು ಹೊರಡಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದರಿಂದ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಥವಾ ಅದಕ್ಕಿಂತ ನಂತರದಲ್ಲಿ ಯಾವುದೇ ಅಧಿಸೂಚನೆ ಪ್ರಕಟವಾಗಿದ್ದರೆ ಅಥವಾ ಇನ್ನೂ ಪರೀಕ್ಷೆಯನ್ನೇ ನಡೆಸದೇ ಇರತಕ್ಕಂತಹ ಅಧಿಸೂಚನೆಗಳಿಗೂ ಕೂಡ ಈ ಒಂದು ಒಳ ಮೀಸಲಾತಿಯನ್ನು ಹೊಸದಾಗಿ ರೋಸ್ಟರನ್ನು ಮರು ನಿಗದಿಪಡಿಸಿ ಅಧಿಸೂಚನೆಯನ್ನು ಹೊರಡಿಸಬೇಕು. ಅಂಥ ಸಂದರ್ಭದಲ್ಲಿ ಈಗಾಗಲೇ ಅರ್ಜಿಯನ್ನು ಸಲ್ಲಿಸಿರ್ತಕ್ಕಂಥವ್ರಿಗೆ ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಅದರ ಜೊತೆಗೆ ಗರಿಷ್ಠ ವಯೋಮಿತಿಯಲ್ಲಿ ಸಡಿಲಿಕೆಯನ್ನು ಕೊಟ್ಟಿರೋದ್ರಿಂದ ಮತ್ತಷ್ಟು ಜನ ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಹಾಗೆ ಫ್ರೆಷರ್ಸ್ಗಳು ಕೂಡ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಮತ್ತೊಮ್ಮೆ ಅರ್ಜಿಯನ್ನು ಸಲ್ಲಿಸುವಂಥ ಅವಕಾಶ ಇದೆ. ಸೊ ಹಾಗಾಗಿ ಇದು ಕೆಲವರಿಗೆ ಸಿಹಿಯನ್ನು ಕೊಟ್ಟರೆ ಇನ್ನು ಕೆಲವರಿಗೆ ಕಹಿಯನ್ನು ಕೊಡುತ್ತೆ. ಇದಿಷ್ಟು ಗೆಳೆಯರೇ, ಒಳ ಮೀಸಲಾತಿಗೆ ಸಂಬಂಧಪಟ್ಟ ಸಂಬಂಧಪಟ್ಟಂತೆ ಅದರಿಂದ ಬಾಧಿತರಾಗುವ ಎಂಬತ್ತು ಸಾವಿರ ಹುದ್ದೆಗಳ ನೇಮಕಾತಿಗೆ ಸಂಬಂಧಪಟ್ಟಂತೆ ಮಾಹಿತಿ. ಸೊ ಈ ಮಾಹಿತಿಯನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಸಿಗ್ತೀನಿ. ನಮಸ್ಕಾರ.